ಸೋಷಿಯಲ್ ಮೀಡಿಯಾ ಎಲ್ಲ ಚೆಕ್ ಆಗತ್ತೆ ನಿಮ್ದು. ಯಾರ ಅಣ್ಣ ಚಾಕು ಇಟ್ಕೊಂಡು ಅಣ್ಣ ನೀ ಭಾರಿ ಅದಿ ಹಾಡ್ ಹಾಕೊಳ್ಳೋದು, ಆ ಯಾರಿಗಾರ ಆ ಜೈ ಅನ್ನೋದು ಎಲ್ಲ ಬಂದ್. ನೀವಾತು, ನಿಮ್ ಕೆಲಸ ಆತು. ಎಲ್ಲೇ ಕ್ರೈಮ್ ಪೊಲೀಸರು, ಬೀಟ್ ಪೊಲೀಸ್ ನಿಮ್ಗೆ ವಾಚ್ ಮಾಡತ್ತಾರ. ನೀವ್ ಎಲ್ಲಿ ಹೋಗ್ತೀರಿ, ಎಲ್ಲಿ ಕುಂದಿರ್ತೀರಿ, ಯಾವ ಜೊತೆ ಅಡ್ಡಾಡಕತ್ತೀರಿ, ಆ ಏನೇನ್ ವ್ಯವಹಾರ ಮಾಡತ್ತೀರಿ, ಯಾವ ಗಾಂಜಾ ಮಾಡತ್ತೀರಿ, ಬಡ್ಡಿ ವ್ಯವಹಾರ ಯಾವ ಮಾಡತ್ತೀರಿ, ಎಲ್ಲ ಎಲ್ಲ ನಡ್ದಾವ ಈಗ. ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಎಲ್ಲ ಚೆಕ್ ಆಗತ್ತೆ ನಿಮ್ದು. ಯಾರ ಅಣ್ಣ ಚಾಕು ಇಟ್ಕೊಂಡು ಅಣ್ಣ ನೀ ಭಾರಿ ಅದಿ ಹಾಡ್ ಹಾಕೊಳ್ಳೋದು, ಆ ಯಾರಿಗಾರ ಆ ಜೈ ಅನ್ನೋದು ಎಲ್ಲ ಬಂದ್. ನೀವಾತು, ನಿಮ್ ಕೆಲಸ ಆತು. ಎಲ್ಲೇ ಅಪ್ಪ ಅಮ್ಮ ಫ್ಯಾಮಿಲಿ ಐತಿಲ್ಲ, ಅದ್ ನೋಡ್ಕೊಂಡು ಸರಿಯಾಗಿರ್ಬೇಕು. ಇನ್ ಎಲ್ಲಾರ ಯಾರನ್ನ ಗುಂಪಿನಾಗ ಹೋದೆ, ಇಲ್ರಿ ಸರ್ ನಾನು ನೋಡಾಕ್ ಹೋಗಿದ್ದೆ, ಹಣಿಕಾಕ್ ಹೋಗಿದ್ದೆ, ಏನು ಕೇಳಲ್ಲ ನಾವು. ಅದ್ರ ನೀವು ರೌಡಿ ಶೀಟರ್ ಏನಾರ ಅದ್ರಾಗ ಕಂಡು ಬಂದ್ರಿ ವಿಡಿಯೋದಾಗ, ಫೋಟೋದಾಗ, ಅದ್ರಾಗ ಎದಿರಂತ ನಮಗೆ ಮಾಹಿತಿ ಬಂತು, ಆ ಕೇಸ್ನ ನೀವು ಇರ್ತೀರಿ, ತಿಳ್ಕೊಂಬಿಡ್ರಿ ನೀವು. ಎಲ್ಲಿ ಜಗಳ ಕಾಣ್ತಾವ ಅಲ್ಲಿಂದ ಮಾರ್ ದೂರ ಹೋಗ್ಬೇಕು ನೀವು. ಬೇಡಪ್ಪ ಇದು ನಮ್ಗೆ ಸರಿ ಅಲ್ಲ ಅಂತಂದೇಳಿ ನೋಡಾಕ ಹೋಗಂಗಿಲ್ಲ. ಅದು ಫಿಲ್ಟ್ರು ಶುಗರ್ ಏನಾರ ಮಾಡ್ಕೊಂಡ್ರೆ ಅವೆಲ್ಲ ಚೆಕ್ ಆಗ್ಬೇಕು. ಚೆಕ್ ಆಗಿ ಎಲ್ಲಾರ ಏನಾರ ಹೊಡ್ಕೊಂಡಿದ್ರೆ ಅಂತವೇನ್ ಇದ್ವು ಅಂತಂದ್ರೆ ಇಮಿಡಿಯೇಟ್ ಕೇಸ್ ರಿಜಿಸ್ಟರ್ ಮಾಡ್ರಿ ಅವ್ರ ಮ್ಯಾಗ. ಹಾ, ಯಾವಂದ್ರ ಮನ್ಯಾಗ ಒಂದು ಸಣ್ಣ ಚಾಕು ಸಿಕ್ತರು ಬಿಡಲ್ಲ ನಿಮ್ಮನ್ನ. ಎಲ್ಲಾರ ಮ್ಯಾಗೂ ನಿಗಾ ಐತಿ ಈಗ. ಪ್ರತಿಯೊಬ್ಬರು ವಾಚ್ ಮಾಡತ್ತಾರ, ಬೀಟ್ ಪೊಲೀಸರು ಎಲ್ಲರೂ ವಾಚ್ ಮಾಡತ್ತಾರ. ನಮ್ಮ ಕ್ರೈಮ್ ಪೊಲೀಸರು, ಬೀಟ್ ಪೊಲೀಸ್ ನಿಮ್ಗೆ ವಾಚ್ ಮಾಡತ್ತಾರ. ನೀವ್ ಎಲ್ಲಿ ಹೋಗ್ತೀರಿ, ಎಲ್ಲಿ ಕುಂದಿರ್ತೀರಿ, ಯಾವ ಜೊತೆ ಅಡ್ಡಾಡಕತ್ತೀರಿ, ಹಾ ಏನೇನ್ ವ್ಯವಹಾರ ಮಾಡತ್ತೀರಿ, ಯಾವ ಗಾಂಜಾ ಮಾಡತ್ತೀರಿ, ಬಡ್ಡಿ ವ್ಯವಹಾರ ಯಾವ ಮಾಡತ್ತೀರಿ, ಎಲ್ಲ ಎಲ್ಲ ನಡ್ದಾವ ಈಗ. ಸೋಷಿಯಲ್ ಮೀಡಿಯಾ ಎಲ್ಲ ಚೆಕ್ ಆಗತ್ತೆ ನಿಮ್ದು. ಯಾರ ಅಣ್ಣ ಚಾಕು ಇಟ್ಕೊಂಡು ಅಣ್ಣ ನೀ ಭಾರಿ ಅದಿ ಹಾಡ್ ಹಾಕೊಳ್ಳೋದು, ಆ ಯಾರಿಗಾರ ಆ ಜೈ ಅನ್ನೋದು ಎಲ್ಲ ಬಂದ್. ನೀವಾತು, ನಿಮ್ ಕೆಲಸ ಆತು. ಎಲ್ಲೇ ಒಬ್ಬನೇ ಏನಾರ ಯಾವನಾರ ಅಣ್ಣ ನಾ ಹಾಕೊಂಡಿನಿ, ನನ್ನಿಂದ ಒಂದ್ ನಾಲ್ಕು ಮಂದಿ ಅದಾರ, ಇಂಥವೇನು ತಲೆಯಾಗ ಇಟ್ಕೊಂಡು ತೆಗೆದಾಕ್ರ ಅವ್ನ. ಬರ್ತಾರ ಯಾರು ನಿಮ್ ಹಿಂದಿಗೆ? ಬರ್ತಾರ ನಿಮ್ ಜೈಲಿಗೆ ಹೋದ್ರೆ ಯಾರ ಯಾರು ಬರುದಿಲ್ಲ.